ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನು, Anu pakashaleಗೆ ಎಲ್ಲರಿಗೂ ಆದರದ ಸ್ವಾಗತ. ಇವತ್ತು ನಾನು ನಿಮ್ಮ ಜೊತೆ ವೆರಿ ಟೇಸ್ಟಿ ಆ್ಯಂಡ್ ಕ್ರಿಸ್ಪಿಯಾಗಿ ಮಾಡುವಂತಹ ಬ್ರೆಡ್ ಪಕೋಡ ರೆಸಿಪಿನ ಶೇರ್ ಮಾಡ್ತೀನಿ ರೀ. ಇದು ಬ್ರೆಡ್ ಪಕೋಡ ನೀವು ಮನೆಯೊಳಗೆ ಮಾಡ್ಕೊರಿ, ಟೇಸ್ಟ್ ಹೆಂಗಿತ್ತಂತೇಳಿ ನನ್ನ ಕಮೆಂಟ್ ಮೂಲಕ ತಿಳಿಸ್ರಿ. ನಿಮಗೆ ಇಷ್ಟ ಆದ್ರೆ ನನ್ನ ಚಾನಲ್ನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಈಗ ಇದನ್ನು ಮಾಡೋದು ಹೇಗಂತ ನೋಡೋಣ ಬನ್ನಿ. ಒಂದು ಕುಕ್ಕರ್ ಒಳಗೆ ಅರ್ಧ ಕೆ ಜಿ ಆಲೂಗಡ್ಡೆ ಹಾಕೇನಿ ರೀ. ಆಲೂಗಡ್ಡಿನ ಕುದಿಸ್ಕೊಂಬಿಡೋಣ ರೀ. ಅಲ್ಲದ ಆಲೂ ಸೀಟಿ ಆಗೋ ಮಟ್ಟ ಇಲ್ಲೇ ನಾವು ಮಸಾಲೆ ರೆಡಿ ಮಾಡ್ಕೊಳ್ಳೋಣ ರೀ. ಒಂದು ನಾಲ್ಕರಿಂದ ಐದು ಮೆಣಸಿನ್ಕಾಯಿ ರೀ ನಾನು ತುಂಡು ಮಾಡಿ ತೊಗೊಂಡೇನಿ ರೀ. ಅದಕ್ಕೊಂದು ಎರಡು ಬೆಳ್ಳುಳ್ಳಿ, ಸ್ವಲ್ಪ ಉಪ್ಪು ಒಂದು ಟೀ ಸ್ಪೂನು, ಆಮೇಲೆ ಒಂದು ಟೀ ಸ್ಪೂನ್ ಜೀರಿಗೆ ಹಾಕ್ಕೊಳ್ಳೋಣ ರೀ. ಇದಕ್ಕೆ ಜೀರಿಗೆನೂ ಹಾಕೀನಿ ರೀ. ಈಗ ಇದನ್ನು ತರಿ ತರಿಯಾಗಿ ರುಬ್ಕೊಳ್ಳೋಣ ರೀ. ಸಣ್ಣ ಮಾಡೋದು ಬೇಡ್ರಿ, ಪೇಸ್ಟ್ ಮಾಡಿದ್ರೆ ಟೇಸ್ಟ್ ಅಷ್ಟು ಚಲೋ ಬರಂಗಿಲ್ಲ ರೀ. ಇದನ್ನು ತರಿ ತರಿಯಾಗಿ ರುಬ್ಕೊಂಬರೋಣ ರೀ. ನೋಡಿರಿ, ಈ ಥರ ತರಿ ತರಿಯಾಗಿ ರುಬ್ಕೋಬೇಕ್ರಿ. ಈಗ ಇಲ್ಲೊಂದು ಕಡಾಯಿ ಕಾಯಕ್ಕಿಟ್ಟೇನಿ ರೀ. ಇದಕ್ಕೆ ಎಣ್ಣೆ ಹಾಕ್ಕೊಂಡೇನಿ ಎರಡು ಚಮಚೆ, ಸ್ವಲ್ಪ ಜೀರಿಗೆ, ಮೀಡಿಯಮ್ ಗಾತ್ರದ್ದು ಒಂದು ಮೂರು ಈರುಳ್ಳಿ ಹಾಕಿದ್ದೀನಿ ರೀ. ಇದನ್ನು ಚೆಂದಂಗೆ ಗೋಲ್ಡನ್ ಫ್ರೈ ಆಗೋವರೆಗೂ, ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡೋಣ ರೀ. ನೋಡಿರಿ, ಇದೆಲ್ಲ ಫ್ರೈ ಆಯ್ತು ರೀ. ಈಗ ಇದಕ್ಕೆ ಮಿಕ್ಸಿ ಮಾಡಿಟ್ಟಂತಹ ಹಸಿ ಖಾರ ಏನೈತಲ್ಲ ರೀ, ಅದು ಮಿಕ್ಸ್ ಮಾಡ್ಕೊಂಬಿಡೋಣ ರೀ. ಇದಕ್ಕೆ ಒಂದು ಅರ್ಧ ಟೀ ಸ್ಪೂನು ಅರ್ಶಿನ ಪುಡಿ ಹಾಕ್ಕೊಳ್ಳೋಣ ರೀ. ಒಂದು ಟೀ ಸ್ಪೂನು ಚಾಟ್ ಮಸಾಲೆ ಹಾಕೀನಿ ರೀ. ಒಂದು ಟೀ ಸ್ಪೂನು ಕಿಚನ್ ಕಿಂಗ್ ಮಸಾಲೆ ಹಾಕಿದ್ದೀನಿ ರೀ. ಒಂದು ಚಮಚೆ ಸಾಲ್ಟ್ ಹಾಕ್ಕೊಂಡೇನಿ ರೀ. ರುಚಿ ನೋಡ್ಕೊಂಡು ನಿಮಗೆ ಎಷ್ಟು ಬೇಕು ನೋಡ್ಕೊಂಡು ಹಾಕ್ಕೋಬೋದು ರೀ. ಈಗಿದು ಆಲೂಗಡ್ಡೆ ರೀ ಕುದಿಸಿ ಸ್ಮ್ಯಾಶ್ ಮಾಡಿ ಇಟ್ಟಿದ್ದೆ ರೀ. ಆಲೂಗಡ್ಡೆನ ಮಿಕ್ಸ್ ಮಾಡ್ಕೊಂಬಿಡೋಣ ರೀ ಚೆನ್ನಾಗಿ. ಎಲ್ಲ ಮಿಕ್ಸ್ ಆದಮೇಲೆ ಇಲ್ಲಿ ನಾ ಬ್ರೆಡ್ ತೊಗೊಂಡೇನಿ ರೀ. ಒಂದು ಎರಡರಿಂದ ಮೂರು ಬ್ರೆಡ್ ಇಟ್ಕೊಂಡು ಈ ಥರ ರೌಂಡಾಗ ಶೇಪ್ ಇರುವಂತಹ ಕಟೋರಿ ತೊಗೊಂಡು ಬ್ರೆಡ್ ಕಟ್ ಮಾಡ್ಕೊಂಬಿಡೋಣ ರೀ. ಈ ಥರ ರೌಂಡ್ ಶೇಪ್ ಒಳಗೆ ಕಟ್ ಮಾಡ್ಕೋಬೋದು. ನಿಮಗೆ ಯಾವ ಅನ್ ಯಾವ ಶೇಪ್ ಬೇಕೋ ಆ ಶೇಪ್ ಒಳಗೆ ನೀವು ಕಟ್ ಮಾಡ್ಕೋಬೋದು ರೀ. ಟ್ರಯಾಂಗಲ್ ಆದರೂ ಮಾಡ್ಕೋಬೋದು, ಸ್ಕ್ವೇರ್ ಆದರೂ ಇಟ್ಕೋಬೋದು. ಆಮೇಲೆ ಇದೇನು ಸೈಡದೆಲ್ಲ ದಂಡಿ ಕಟ್ ಮಾಡಿರ್ತೀವಲ್ಲ ರೀ, ಇದನ್ನೇನು ವೇಸ್ಟ್ ಅಂತ ತಿಳ್ಕೊಬೇಡ್ರಿ. ಇದನ್ನು ನಾವು ಬ್ರೆಡ್ ಕ್ರಮ್ಸ್ ಮಾಡ್ಕೊಳ್ಳೋಣ ರೀ. ಈಗ ನೋಡಿರಿ, ಒಂದು ಜಾರೊಳಗೆ ಇದನ್ನು ಎಲ್ಲ ಹಾಕ್ಕೊಂಡು ಪಲ್ಸ್ ಮೂಡೊಳಗೆ ಬ್ರೆಡ್ ಕ್ರಮ್ಸ್ನ ರೆಡಿ ಮಾಡ್ಕೊಂಡ್ರಿ. ನೋಡಿರಿ, ಇದನ್ನೆಲ್ಲ ಬ್ರೆಡ್ ಕ್ರಮ್ಸ್ ರೆಡಿ ಮಾಡೇನಿ ರೀ. ಈಗ ಇಲ್ಲೊಂದು ಬೌಲ್ ಒಳಗೆ ಒಂದೆರಡು ಕಟೋರಿನ ಅಕ್ಕಿ ಇದು ಕಡಲೆ ಹಿಟ್ಟು ತೊಗೊಂಡೇನಿ ರೀ. ಅದಕ್ಕೆ ಒಂದು ಸ್ವಲ್ಪ ಅಜ್ವಾನ್ ಹಾಕೇನಿ ರೀ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ರೀ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗೆ ಮಿಕ್ಸ್ ಮಾಡ್ಕೊಂಬಿಡೋಣ ರೀ. ನಿಧಾನಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೋಬೇಕ್ರಿ. ಭಾಳ ಹಾಕಿದ್ರೆ ಮತ್ತು ಒಮ್ಮಕ್ಲೆ ಅಳಕಾಗ್ಬಿಡುತ್ತೆ. ನೋಡ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಬೇಕು ರೀ. ಈ ಕನ್ಸಿಸ್ಟೆನ್ಸಿ ಒಳಗೆ ರೆಡಿ ಮಾಡ್ಕೋಬೇಕ್ರಿ. ಈಗ ಇಲ್ಲೊಂದು ಕಡಾಯಿ ಒಳಗೆ ಎಣ್ಣೆ ಹಾಕಾಕೆ ಹಾಕೇನಿ ರೀ. ಇದು ಎಣ್ಣೆ ಬಿಸಿ ಆಗೋ ಮಟ್ಟ ಅಂತಂದ್ರೆ ನಾವು ಇಲ್ಲೆಲ್ಲ ಮಸಾಲೆ ಏನು ರೆಡಿ ಮಾಡಿದ್ವಲ್ಲ ಇದನ್ನು ಚೆನ್ನಾಗಿ ಕೋಟಿಂಗ್ ಮಾಡ್ಕೊಳ್ಳೋಣ ರೀ. ಇದನ್ನ ನಡುವೆ ತುಂಬ್ಕೊಂಬಿಡೋಣ ರೀ.
ಇಷ್ಟು ಬ್ರೆಡ್ ಒಳಗೆ ನಮ್ಮ ಮಸಾಲಾನ ಎಲ್ಲ ಫಿಲ್ ಮಾಡ್ಕೊಳಕತ್ತೀನಿ ರೀ. ಫಿಲ್ ಮಾಡ್ಕೊಂಡಾದ್ಮೇಲೆ ಈಗ ಒಂದೊಂದು ಬ್ರೆಡ್ನ ಇದಕ್ಕೆ ಕವ್ರಿಂಗ್ ಮಾಡೋಣ ರೀ. ಚೆನ್ನಾಗಿ ಪ್ರೆಸ್ ಮಾಡಿ ಬ್ರೆಡ್ನ ಸ್ವಲ್ಪ ಪ್ರೆಸ್ ಮಾಡಿದ್ವಿ ಅಂದ್ರೆ ಅದನ್ನು ಹಿಡ್ಕೋತೈತ್ರಿ ಮಸಾಲೆ. ಈಗ ನಾ ಏನು ಕಲಸಿಟ್ಟಂತಹ ಕಲಸಿಟ್ಟಂತಹ ಕಡ್ಲೆ ಹಿಟ್ಟು ಏನೈತಲ್ಲ ರೀ, ಇದ್ರೊಳಗೆ ನಾವು ಎಲ್ಲ ಎದ್ದುಕೊಳ್ಳೋಣ ರೀ. ಚೆನ್ನಾಗಿ ಕೋಟಿಂಗ್ ಮಾಡ್ಕೊಂಡು ಈ ಬ್ರೆಡ್ ಕ್ರಮ್ಸ್ ಒಳಗೆ ಡಿಪ್ ಮಾಡೋಣ ರೀ. ಇದನ್ನ ಇದ್ರೊಳಗಿಂದ ಡಿಪ್ ಮಾಡಿ ತಕ್ಕೊಂಡು ಚೆನ್ನಾಗಿ ಎಲ್ಲ ಬ್ರೆಡ್ ಕ್ರಮ್ಸ್ನ ಹಚ್ಕೊಳ್ಳೋಣ ರೀ. ಇದಕ್ಕೆ ಸೀದಾ ಕಾದಿಟ್ಟಂತ ಕಾದಂಥ ಎಣ್ಣೆ ಒಳಗೆ ಹಾಕಣ್ರಿ. ಈಗ ಇದೇ ಥರ ಇನ್ನೊಂದು ಬ್ರೆಡ್ಡಿಗೂ ಚೆನ್ನಾಗಿ ಕಲಸ್ಕೊಂಡು ಹಾಕೊಂಬಿಡೋಣ ರೀ. ನೋಡಿರಿ, ಈ ಥರ ಗೋಲ್ಡನ್ ಕಲರ್ ಬರ್ಬೇಕು ರೀ ಮೇಲೆ. ಭಾಳ ಜೋರು ಇಡಬೇಡ್ರಿ, ಉರಿನ ಸಣ್ಣ ಇಡಬೇಡ್ರಿ. ಉರಿ ಸಣ್ಣ ಇಟ್ಟರೆ ಎಲ್ಲ ಎಣ್ಣೆ ಅಬ್ಸರ್ವ್ ಮಾಡ್ಕೊತೈತಿ. ಮೀಡಿಯಮ್ ಉರಿ ಒಳಗಿಟ್ಟು ಈಗ ಇವನ್ನ ನೋಡಿರಿ ಫ್ರೈ ಆಗೈತಿ, ತಗೊಂಬಿಡಣ್ರಿ. ಈಗ ಇದನ್ನು ನಾವು ಸರ್ವ್ ಮಾಡ್ಕೊಂಡ್ರಿ ಪ್ಲೇಟ್ ಒಳಗೆ. ಈಗ ರೆಡಿ ಅದಾವೆ ರೀ. ಇವನ್ನ ಸರ್ವ್ ಮಾಡ್ಕೊಂಬಿಡಣ್ರಿ, ಪ್ಲೇಟ್ ಒಳಗೆ ಸರ್ವ್ ಮಾಡೋಣ್ರಿ. ನೋಡಿ, ಕ್ರಿಸ್ಪಿ ವೆರಿ ಟೇಸ್ಟಿ ಆದಂತಹ ಬ್ರೆಡ್ ಪಕೋಡ ರೆಡಿ ಐತ್ರಿ. ಮ್ಯಾಲೆ ಒಂದು ಸ್ವಲ್ಪ ಚಾಟ್ ಮಸಾಲ ಉದುರಿಸ್ಕೊಂಡೇನಿ ರೀ, ಒಂದು ಚಿಟ್ಕಿ ಅಷ್ಟೆ. ನೋಡಿರಿ, ಕ್ರಿಸ್ಪಿ ಆ್ಯಂಡ್ ಟೇಸ್ಟಿ ಆದಂಥ ಬ್ರೆಡ್ ಪಕೋಡ ರೆಡಿ ಐತಿ. ಈಗ ಇದನ್ನು ಟೇಸ್ಟ್ ಕ್ರಿಸ್ಪಿ ಆದಂಥ ಬ್ರೆಡ್ ಪಕೋಡ ರೆಡಿ ಇದಾವೆ ರೀ. ಟೇಸ್ಟ್ ಮಾಡಿ ಟೇಸ್ಟ್ ಹೆಂಗಿತ್ತು ಅಂತೇಳಿ ನಾನು ನಿಮಗೆ ತರಿಸ್ ತಿಳಿಸ್ತೀನಿ ರೀ. ನೋಡಿರಿ, ಮಸ್ತ್ ಸೂಪರ್ ಕ್ರಿಸ್ಪಿಯಾಗಿ ರೆಡಿ ಆಗ್ಯಾವ ರೀ. ಇದನ್ನು ನೀವು ಮನೆಯೊಳಗೆ ಮಾಡಿಕೊಡ್ರಿ, ಹೇಗಿತ್ತು ಅಂತೇಳಿ ನನ್ನ ಕಮೆಂಟ್ ಮೂಲಕ ತಿಳಿಸ್ರಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.